ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಉದಯಪುರದ ಹನ್ನೆರಡನೇ ತರಗತಿ ವಿದ್ಯಾರ್ಥಿ ಯೂಟ್ಯೂಬ್ನಲ್ಲಿ ವಿಡಿಯೋ ನೋಡಿ ಕಲಿತು ಸ್ಟಾರ್ಟಪ್ ಆರಂಭಿಸಿ ಒಂದು ವರ್ಷದಲ್ಲಿ ಲಕ್ಷಾಂತರ ವಹಿವಾಟು ಗಳಿಸಿದ್ದಾನೆ. ಭಾರತದಲ್ಲಿ ಸ್ಟಾರ್ಟಪ್ ಸಂಸ್ಕೃತಿ ವೇಗವಾಗಿ ಬೆಳೆಯುತ್ತಿದೆ. ಯುವಕರು ಹೊಸ ಹಾಗೂ ನವೀನ ಐಡಿಯಾಗಳೊಂದಿಗೆ ತಮ್ಮ ವ್ಯವಹಾರಗಳನ್ನು ಆರಂಭಿಸಿದ್ದಾರೆ. ಸರ್ಕಾರಿ ಯೋಜನೆಗಳು, ಕಾಲೇಜುಗಳಲ್ಲಿ ಸ್ಟಾರ್ಟಪ್ಗೆ ಹಣಕಾಸು ಮತ್ತು ಆನ್ಲೈನ್ ಕಲಿಕೆಯಿಂದಾಗಿ ಈಗ ವಿದ್ಯಾರ್ಥಿಗಳು ಸಹ ತಮ್ಮ ವ್ಯವಹಾರಗಳನ್ನು ಆರಂಭಿಸಿದ್ದಾರೆ. ರಾಜಸ್ಥಾನದ ಉದಯಪುರದ ಹನ್ನೆರಡನೇ ತರಗತಿ ವಿದ್ಯಾರ್ಥಿ ಚಾಕೊಲೇಟ್ ಸ್ಟಾರ್ಟಪ್ ಆರಂಭಿಸಿ ಒಂದು ವರ್ಷದಲ್ಲಿ ಲಕ್ಷಾಂತರ ವಹಿವಾಟನ್ನು ಗಳಿಸಿದ್ದಾನೆ. ಯೂಟ್ಯೂಬ್ನಿಂದ ಚಾಕೊಲೇಟ್ ತಯಾರಿಸಲು ಕಲಿತ ದಿಗ್ವಿಜಯ್ ಸಿಂಗ್ ಇತ್ತೀಚೆಗೆ ಹನ್ನೆರಡನೇ ತರಗತಿ ಪಾಸಾದವರು. ಕೊರೋನಾ ಸಮಯದಲ್ಲಿ ಯೂಟ್ಯೂಬ್ನಿಂದ ಚಾಕೊಲೇಟ್ ತಯಾರಿಸಲು ಕಲಿತು ಅದನ್ನು ವ್ಯಾಪಾರ ಕಲ್ಪನೆಯನ್ನಾಗಿ ಪರಿವರ್ತಿಸಿದರು. ಶಾಲೆಗಳು ಮುಚ್ಚಿದ್ದಾಗ ಹೊಸದನ್ನು ಕಲಿಯುವ ಪ್ರೇರಣೆ ಸಿಕ್ಕಿತು ಎಂದು ಅವರು ಹೇಳಿದರು. ಆನ್ಲೈನ್ ವಿಡಿಯೋಗಳನ್ನು ನೋಡಿ ಚಾಕೊಲೇಟ್ ತಯಾರಿಸಲು ಪ್ರಾರಂಭಿಸಿದರು ಮತ್ತು ಮನೆಯ ನೆಲಮಾಳಿಗೆಯನ್ನು ಉತ್ಪಾದನಾ ಘಟಕವನ್ನಾಗಿ ಪರಿವರ್ತಿಸಿದರು. ಮಹಾವೀರ್ ಸಿಂಗ್ ಅವರು ಉತ್ಪಾದನಾ ಮುಖ್ಯಸ್ಥರಾಗಿ ಅವರೊಂದಿಗೆ ಸೇರಿಕೊಂಡರು. ಆರಂಭದಲ್ಲಿ ಇಪ್ಪತ್ತು ಸಾವಿರ ರು ಹೂಡಿಕೆ ಮಾಡಿ ಸಣ್ಣ ಯಂತ್ರವನ್ನು ತರಿಸಿಕೊಂಡು ಮೂರು ಜನರ ತಂಡವನ್ನು ರಚಿಸಿದರು. ಮೊದಲು ಐದರಿಂದ ಹತ್ತು ಕೆಜಿ ಚಾಕೊಲೇಟ್ ತಯಾರಿಸಿ ಉದಯಪುರದ ಹೋಟೆಲ್ಗಳಲ್ಲಿ ಮಾರಾಟ ಮಾಡಲು ಪ್ರಾರಂಭಿಸಿದರು. ಚಾಕೊಲೇಟ್ನ ಗುಣಮಟ್ಟ ಮತ್ತು ರುಚಿಗೆ ಮೆಚ್ಚುಗೆ ವ್ಯಕ್ತವಾಯಿತು. ಬೇಡಿಕೆ ಹೆಚ್ಚಾಯಿತು. ಈಗ ಅವರ ಉತ್ಪಾದನೆ ದಿನಕ್ಕೆ ಐದುನೂರು ಕೆಜಿ ತಲುಪಿದೆ ಮತ್ತು ಅವರ ವಾರ್ಷಿಕ ವಹಿವಾಟು ಒಂದು ಪಾಯಿಂಟ್ ಇಪ್ಪತ್ತು ಕೋಟಿ ರು ತಲುಪುವ ನಿರೀಕ್ಷೆಯಲ್ಲಿದೆ. ಮಾರುಕಟ್ಟೆಯ ಚಾಕೊಲೇಟ್ಗಿಂತ ಈ ಸ್ಟಾರ್ಟಪ್ ಹೇಗೆ ವಿಭಿನ್ನವಾಗಿದೆ? ಈ ಚಾಕೊಲೇಟ್ನ ವಿಶೇಷತೆ ಎಂದರೆ ಅದು ಸಂಪೂರ್ಣವಾಗಿ ನೈಸರ್ಗಿಕ ಮತ್ತು ಆರೋಗ್ಯಕರ. ಇದರಲ್ಲಿ ಕೋಕನ್ನು ಸುಡಲಾಗುವುದಿಲ್ಲ. ಇದರಿಂದಾಗಿ ಅದರ ಎಲ್ಲ ನೈಸರ್ಗಿಕ ಅಂಶಗಳು ಉಳಿಯುತ್ತವೆ. ಯಾವುದೇ ಕೃತಕ ಸಂರಕ್ಷಕಗಳನ್ನು ಅಥವಾ ರಾಸಾಯನಿಕಗಳನ್ನು ಬೆರೆಸಲಾಗುವುದಿಲ್ಲ. ಕೇರಳದ ತಾಜಾ ಕೋಕೋವನ್ನು ಬಳಸಲಾಗುತ್ತದೆ. ಇದರಿಂದಾಗಿ ಉತ್ತಮ ಗುಣಮಟ್ಟ ಕಾಯ್ದುಕೊಳ್ಳಲಾಗುತ್ತದೆ. ಇದನ್ನು ಬೀನ್ ಟು ಬಾರ್ ಪ್ರಕ್ರಿಯೆಯಿಂದ ತಯಾರಿಸಲಾಗುತ್ತದೆ. ಅಂದರೆ ಬೀಜದಿಂದ ಹಿಡಿದು ಅಂತಿಮ ಉತ್ಪನ್ನದವರೆಗೆ ಎಲ್ಲ ಪ್ರಕ್ರಿಯೆಗಳನ್ನು ಸ್ವಂತ ಮಾಡಲಾಗುತ್ತದೆ. ಹೊಸ ಉದ್ಯಮಿಗಳಿಗೆ ಸ್ಫೂರ್ತಿ. ದಿಗ್ವಿಜಯ್ ಸಿಂಗ್ ಅವರ ಕತೆ ಸ್ಟಾರ್ಟಪ್ ಆರಂಭಿಸಲು ಬಯಸುವ ಯುವಕರಿಗೆ ಸ್ಫೂರ್ತಿ. ಸರಿಯಾದ ಚಿಂತನೆ, ಕಠಿಣ ಪರಿಶ್ರಮ ಮತ್ತು ಮಾರುಕಟ್ಟೆಯ ತಿಳುವಳಿಕೆಯಿಂದ ಯಾರಾದರೂ ತಮ್ಮ ಕನಸನ್ನು ನನಸಾಗಿಸಿಕೊಳ್ಳಬಹುದು. ಅವರ ಚಾಕೊಲೇಟ್ ಬ್ರ್ಯಾಂಡ್ ಉದಯಪುರದಲ್ಲಿ ಮಾತ್ರವಲ್ಲದೆ ಭಾರತಾದ್ಯಂತ ಗುರುತಿಸಿಕೊಳ್ಳುತ್ತಿದೆ. ಹೀಗೆ ಸ್ಟಾರ್ಟಪ್ ಬಿಸ್ನೆಸ್ ಅನ್ನು ಆರಂಭಿಸಿ ಯುವಕರಿಗೆ ಸ್ಫೂರ್ತಿಯಾಗಿ ನಿಂತ ಈ ದಿಗ್ವಿಜಯ್ ಸಿಂಗ್ ವರ್ಷಕ್ಕೆ ಕೋಟ್ಯಾಂತರ ರೂಪಾಯಿಯ ವ್ಯವಹಾರವನ್ನು ಮಾಡುತ್ತಿದ್ದಾರೆ.